ದರ್ಶನ್ ಸದ್ಯಕ್ಕೆ ಎಲ್ಲೆಡೆ ಕೇಳ್ತಾ ಇರೋದು ಇದೊಂದೇ ಹೆಸರು. ತಮ್ಮ ಸಿನಿಮಾಗಳ ಮೂಲಕ ಸದ್ದು ಮಾಡೋದಕ್ಕಿಂತ ವೈಯಕ್ತಿಕ ಜೀವನದಲ್ಲಿ ಡಿಬಾಸ್ ಸದ್ದು ಮಾಡಿದ್ದಾರೆ. ಇದೀಗ ಕೊಲೆ ಕೇಸ್ನಲ್ಲಿ ಬಂದಿಯಾಗಿರುವ ದರ್ಶನ್ ಫ್ಯಾಮಿಲಿಯಿಂದ ಹಿಡಿದು ಸಹ ನಟರ ತನಕ ಕಿರಿಕ್ ಮಾಡಿಕೊಂಡ ಅದೆಷ್ಟೋ ಉದಾಹರಣೆಗಳು ಇವೆ. ಇಂತಹ ಡೆವಿಲ್ಗೇನೆ ಮ್ಯಾನೇಜರ್ ಒಬ್ಬ ಮೋಸ ಮಾಡಿ ಓಡಿ ಹೋಗಿದ್ದ. ಹೌದು, ದರ್ಶನ್ರ ಸಿನಿಮಾ ಡೇಟ್ಸ್ ಹಾಗೂ ವ್ಯವಹಾರಗಳನ್ನ ನೋಡಿಕೊಳ್ತಿದ್ದ ಮಲ್ಲಿಕಾರ್ಜುನ್ ದಿಢೀರನೆ ನಾಪತ್ತೆಯಾಗಿದ್ದ. ಆತ ಎಲ್ಲಿ ಹೋದ, ಈಗ ಏನ್ ಮಾಡ್ತಿದ್ದಾನೆ ಯಾರಿಗೂ ಗೊತ್ತಿಲ್ಲ. ದರ್ಶನ್ ವ್ಯವಹಾರಗಳನ್ನ ನೋಡ್ಕೊಂಡು ಇದ್ದಿದ್ರೆ ಸರಿ ಹೋಗ್ತಾ ಇತ್ತು. ಆದ್ರೆ ಈತ ಸಿನಿಮಾ ನಿರ್ಮಾಣ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ದ. ಸಿನಿಮಾ ಹಿಟ್ ಕಾಣದೆ ಲಾಸ್ ಆಗಿತ್ತು. ಜೊತೆಗೆ ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಕೆಲಸ ಕೂಡ ಮಾಡ್ತಾ ಇದ್ದ. ಈತ ಹತ್ತು ಕೋಟಿ ಸಾಲ ಮಾಡಿಕೊಂಡಿದ್ದ. ಡಿಬಾಸ್ ಜೊತೆ ಜೊತೆಗೆ ಕಾಣಿಸಿಕೊಳ್ತಿದ್ದ ಮಲ್ಲಿಕಾರ್ಜುನ್ ಬಿ ಸಂಕೇಗೌಡರ್ ಸಡನ್ ಆಗಿ ಜುಲೈ ಎರಡ್ ಸಾವಿರದ ಹದಿನೆಂಟರಂದು ನಾಪತ್ತೆಯಾಗಿ ಬಿಟ್ಟಿದ್ದ. ಆಗಿನ ಸಂದರ್ಭದಲ್ಲಿ ಈತ ಕಾಣೆಯಾದ ಸುದ್ದಿ ಎಲ್ಲೆಡೆ ಸದ್ದು ಮಾಡಿತ್ತು. ಸಿನಿಮಾ ಡಿಸ್ಟ್ರಿಬ್ಯೂಷನ್ ಅಂತ ಅದೆಷ್ಟೋ ನಿರ್ಮಾಪಕರ ಬಳಿ ಹಣ ಪಡೆದು ಮಲ್ಲಿಕಾರ್ಜುನ್ ಎಲ್ಲರಿಗೂ ಪಂಗನಾಮ ಹಾಕಿದ್ದ. ಸಾಲದ ಸುಳಿಯಲ್ಲಿ ಸಿಲುಕಿದ ನಂತರ ಏನು ಮಾಡುವುದು ಅಂತ ತಿಳಿಯದೆ ತಲೆಮರೆಸಿಕೊಂಡಿದ್ದ. ಇಷ್ಟೆಲ್ಲ ಆದ್ಮೇಲೂ ಅರ್ಜುನ್ ಸರ್ಜಾ ನಿರ್ದೇಶಿಸಿದ ಪ್ರೇಮ ಬರಹ ಡಿಸ್ಟ್ರಿಬ್ಯೂಷನ್ ಕೆಲಸಕ್ಕೆ ಕೈ ಹಾಕಿದ್ದ ಮಲ್ಲಿಕಾರ್ಜುನ್ ಮತ್ತೆ ಲಾಸ್ ಅನುಭವಿಸಿ ಕಣ್ಮರೆಯಾಗಿದ್ದ. ನಿರ್ಮಾಪಕರ ಬಳಿ ಅಷ್ಟೇ ಅಲ್ಲದೆ ಸ್ವತಃ ದರ್ಶನ್ ಬಳಿಯೂ ಈತ ಸಾಲ ಮಾಡಿಕೊಂಡಿದ್ದ. ಆ ದಿನ ನಾಪತ್ತೆಯಾದ ಈತ ಎಲ್ಲಿಗೆ ಹೋದ, ಈತ ಏನ್ ಮಾಡ್ತಿದ್ದಾನೆ ಅನ್ನುವ ಮಾಹಿತಿ ಯಾರಿಗೂ ಸಿಕ್ಕಿಲ್ಲ. ಉಂಡ ಮನೆಗೆ ದ್ರೋಹ ಬಗೆದಂತೆ ದರ್ಶನ್ ಕೊಟ್ಟಿದ್ದ ಸಾಲ ಕೂಡ ತೀರಿಸದೆ ಕಣ್ಮರೆಯಾದ ಮಲ್ಲಿಕಾರ್ಜುನ್ ವಾಪಸ್ ಬರಲೇ ಇಲ್ಲ. ಕಾಮೆಂಟ್ ಮಾಡಿದವನನ್ನೇ ಬಿಡ್ಲಿಲ್ಲ ದರ್ಶನ್, ಇನ್ನು ಮೋಸ ಮಾಡಿದವನನ್ನ ಹುಡುಕದೆ ಬಿಡ್ತಾರಾ ದರ್ಶನ್ ಅನ್ನೋದು ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.